ಶುಭೋದಯ, ಕರ್ತನಿಗೆ ಸ್ತೋತ್ರ. ಒಮ್ಮೆ ಒಂದು ಪುಟ್ಟ ಬಾಲಕನು ತನ್ನ ತಂದೆ ಕೈ ಹಿಡಿದು ರಸ್ತೆಯನ್ನು ದಾಟುವ ವೇಳೆ ವಾಹನಗಳು ವೇಗವಾಗಿ ಓಡಾಡುತ್ತಿದ್ದರೂ ಹುಡುಗನು ಶಾಂತವಾಗಿದ್ದನು. ಕಾರಣ, ತಂದೆಯ ಕೈಯನ್ನು ಆ ಹುಡುಗನು ಬಲವಾಗಿ ಹಿಡಿದುಕೊಂಡಿದ್ದು ತಾನು ಸುರಕ್ಷಿತನು ಎಂದು ಅಂದುಕೊಂಡನು. ಯೆಶಾಯ ನಲವತ್ತೊಂದು ಹದಿಮೂರರಲ್ಲಿ ನಿನ್ನ ದೇವರಾದ ಯೆಹೋವನೆಂಬ ನಾನೇ ನಿನ್ನ ಕೈ ಹಿಡಿದಿದ್ದೇನೆ, ಭಯಪಡಬೇಡ, ನಾನೇ ನಿನಗೆ ಸಹಾಯ ಮಾಡುತ್ತೇನೆ ಎಂದು ನೋಡುತ್ತೇವೆ. ಪೇತ್ರನು ಅಲೆಗಳ ಮಧ್ಯೆಯೂ ಯೇಸುವಿನ ಕಡೆಗೆ ನಡೆಯುತ್ತಿದ್ದ ವೇಳೆ ಮುಳುಗಲು ಪ್ರಾರಂಭಿಸಿದನು. ಯೇಸು ತಕ್ಷಣ ಕೈ ಚಾಚಿ ಅವನನ್ನು ಹಿಡಿದು ಯೇಸು ಹೇಳಿದನು, ಏಕೆ ಅನುಮಾನ ಪಟ್ಟೆ? ಆ ಕ್ಷಣದಲ್ಲಿ ಪೇತ್ರನಿಗೆ ಅರಿವಾಯಿತು, ದೇವರ ಕೈ ನಮ್ಮನ್ನು ಹಿಡಿದಾಗ ಯಾವ ಅಲೆಗಳು ನಮ್ಮನ್ನು ಮುಳುಗಿಸಲಾರವು ಎಂದು. ನೀನು ಯಾವ ಸನ್ನಿವೇಶದಲ್ಲಿದ್ದರೂ ದೇವರು ಹೇಳುತ್ತಾನೆ, ನಾನು ನಿನ್ನ ಕೈಯನ್ನು ಹಿಡಿದಿದ್ದೇನೆ. ಆತನೇ ನಿನ್ನ ಬಲ, ನಿನ್ನ ಶಾಂತಿ, ನಿನ್ನ ಸಹಾಯವಾಗಿದ್ದಾನೆ. ಇಂದು ಭಯವನ್ನು ಬಿಟ್ಟು ನಂಬಿಕೆಯಿಂದ ಹೇಳು, ನನ್ನ ಕೈ ದೇವರ ಕೈಯಲ್ಲಿದೆ. ದೇವರು ನಿಮ್ಮ ಜೀವನದ ದಾರಿಯಲ್ಲಿ ಕೈ ಹಿಡಿದು ನಡೆಸಲು ಶಕ್ತನಾಗಿದ್ದಾನೆ. ಈ ದಿನ ನಿಮಗೆ ಮತ್ತು ನಿಮ್ಮ ಕುಟುಂಬಕ್ಕೆ ಆಶೀರ್ವಾದವಾಗಿರಲಿ. ಆಮೇನ್. Praise the Lord.